ಹಾಯ್, ನಾವೀಗ ಒಂದು ಬ್ಯೂಟಿ ಟಿಪ್ಸನ್ನು ನೋಡೋಣ. ನೋಡಿ, ಎವರಿ ಯೂತ್ ಅಂತ ಒಂದು ಕ್ರೀಮು ಜೆಲ್ಲನ್ನು ತೆಗೆದುಕೊಂಡಿದ್ದೀನಿ. ಇದು ನ್ಯಾಚುರಲ್ಸ್ದು cucumber aloe vera face pack ಅಂತ ಇದೆ. ಕುಕುಂಬರು ಆ್ಯಂಡ್ ಅಲೋವೆರಾ ಎರಡು ಮಿಕ್ಸ್ ಆಗಿದೆ. ಇದನ್ನು ನಾವು ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ಜೆಲ್ ಇರುತ್ತೆ ಇದರಲ್ಲಿ. ಫೇಸ್ಗೆ ಅಂದರೆ ಲಿಪ್ಸು, ಐಸು, ಐಬ್ರೋಸ್ ಬಿಟ್ಟು ಪೂರ್ತಿ ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ನೆಕ್ಕು ಕೂಡ ಅಪ್ಲೈ ಮಾಡ್ಕೋಬೋದು. ಲೆಗ್ಸು, ಹ್ಯಾಂಡ್ಸು ಎಲ್ಲನೂ ಅಪ್ಲೈ ಮಾಡ್ಕೋಬೋದು. ಬೇಕಂದವರು, ಜಾಸ್ತಿ ಏನಾದರೂ ದುಡ್ಡಿದೆ ಅಂತಂದವರು ಹ್ಯಾಂಡ್ಸ್ ಕೂಡ ಅಪ್ಲೈ ಮಾಡ್ಕೋಬೋದು, ಲೆಗ್ಸ್ಗೂ ಅಪ್ಲೈ ಮಾಡ್ಕೋಬೋದು. ಆ ಥರ ಅಪ್ಲೈ ಮಾಡ್ಕೊಂಡಾದ ಒಂದು ಹದಿನೈದು ನಿಮಿಷಕ್ಕೆ ಅದನ್ನು ಒಣಗೋಗುತ್ತೆ ನೀಟಾಗಿ. ಪರೆ ಥರ ಎಳೆದು ಬಿಟ್ಟರೆ ಎಲ್ಲ ಪರೆ ಥರ ಬಂದ್ಬಿಡುತ್ತೆ. ಆನಂತರ ತಣ್ಣೀರಿಂದ ನೀಟಾಗಿ ತೊಳೆದು ಬಿಡಿ. ತೊಳೆದು ಬಿಟ್ಟಾದಮೇಲೆ ಒಂದು ಮೆತ್ತಗಿರೋ ಟವಲಿಂದ ತುಂಬಾ ಉಜ್ಜಿದಿರ ಒರೆಸ್ಕೊಂಬಿಡಿ. ಆನಂತರ ಅವತ್ತು ಸೋಪು ಹಾಕ್ಬಾರ್ದು ಫೇಸ್ಗೆ, ಯಾವುದೇ ಕ್ರೀಮು ಹಾಕಬಾರ್ದು. ಮತ್ತು ತಿಂಗ್ಳಿಗೊಂದ್ಸಲ ನೀವು ಈ ರೀತಿ ಮಾಡಿಕೊಂಡ್ರೆ ಫೇಶಿಯಲ್ಲು ಮಾಡಿಸುವ ಅಗತ್ಯವೇ ಇರೋದಿಲ್ಲ, ಬ್ಯೂಟಿ ಪಾರ್ಲರ್ಗೆ ಹೋಗುವಂತಹ ಅಗತ್ಯನೇ ಇರಲ್ಲ. ತಿಂಗಳಿಗೊಂದ್ಸಲ ಈ ರೀತಿ ಫೇಸ್ ಪ್ಯಾಕನ್ನು ಉಪಯೋಗಿಸಿ. ಈಗ ನಾವು ರೆಸಿಪಿಗೆ ಹೋಗ್ಬಿಡೋಣ, ರೆಸಿಪಿ ಮಾಡೋಣ. ಈಗ ಪಲ್ಯ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆ ನೋಡಿ, ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಈಗ ಸಣ್ಣದಾಗಿ ಕಟ್ ಮಾಡಿರ್ಕ ಇರುವಂತಹ ಬೆಂಡೆಕಾಯಿನ ಹಾಕೋಣ. ಒಂದು ಕಾಲು ಕೆ ಜಿ ಅಷ್ಟಿರುತ್ತೆ ಇದು. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಬೆಂಡೆಕಾಯಿನ. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ನಮ್ಮ Shantha star ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಆದರೆ ಲೈಕ್ ಮಾಡ್ತಾ ಇಲ್ಲ, ಕಾಮೆಂಟ್ ಒಂದು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಪ್ಲೀಸ್ ಮಾಡಿ. ನೋಡಿ, ಬೆಂಡೆಕಾಯಿ ಈ ರೀತಿ ಫ್ರೈ ಆದಮೇಲೆ ಈಗ ಒಂದು ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥದ್ದು ಹಾಕೋಣ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಚೆನ್ನಾಗಿ ಫ್ರೈ ಆಗಲಿ ಟೊಮೆಟೊ ಕೂಡ. ನೋಡಿ, ಇಷ್ಟು ಮಾತ್ರ ಫ್ರೈ ಆಗಬೇಕು ಟೊಮೆಟೊ. ಬೆಂಡೆಕಾಯಿ ಟೊಮೆಟೊ ಎರಡು ಫ್ರೈ ಆಗಿದೆ, ಈರುಳ್ಳಿನೂ ಫ್ರೈ ಆಗಿದೆ. ಈಗ ನೋಡಿ, ಸ್ವಲ್ಪ ಧನಿ ಧನಿಯಾ ಪುಡಿ ಹಾಕೋಣ, ಕೊರಿಯಂಡರ್ ಪೌಡರ್. ನೋಡಿ, ಇದು ಪನ್ನೀರ್ ಮಸಾಲೆ ಪುಡಿ ಅಂತ, ಕಾದೈ ಪನ್ನೀರ್ ಮಸಾಲೆ ಪುಡಿ ಅಂತ. ಇದು ಒಂದು ಕಾಲು ಸ್ಪೂನಷ್ಟು ಹಾಕೋಣ. ಮತ್ತು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಅಂದರೆ ರೆಡ್ ಚಿಲ್ಲಿ ಪೌಡರನ್ನು ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ. ಇದು ಒಂದು ನಿಮಿಷ ಫ್ರೈ ಆಗಲಿ. ನೋಡಿ, ಖಾದೈ ಪನ್ನೀರ್ ಮಸಾಲ ಅಂತ ಅಂಗಡಿನಲ್ಲಿ ಪಾಕೆಟ್ ಸಿಗುತ್ತೆ. ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್. ಇದು ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಕಾಲು ಸ್ಪೂನ್. ಈಗ ತಕ್ಕಷ್ಟು ಹುಡಿ ಉಪ್ಪನ್ನು ಸೇರಿಸೋಣ. ಮತ್ತು ಬೆಳ್ಳುಳ್ಳಿ ಜಜ್ಜಿರೋದನ್ನು ಸ್ವಲ್ಪ ಹಾಕೋಣ. ನೋಡಿ, ಜಜ್ಜಿರುವಂಥ ಬೆಳ್ಳುಳ್ಳಿ ಒಂದು ಏಳೆಂಟು ಇದೆ ಪೀಸು. ಬೆಳ್ಳುಳ್ಳಿ ಹಾಕಿದ್ರೇ ಫ್ರೆಂಡ್ಸ್ ತುಂಬಾ ಟೇಸ್ಟು, ಒಳ್ಳೆ ಘಮ, ಒಳ್ಳೆ ಫ್ಲೇವರ್ ಅಂತಂದರೆ ಬೆಳ್ಳುಳ್ಳಿ ಪನ್ನೀರ್ ಮಸಾಲ ಇವೆರಡು ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಕಾಯಿ ತುರಿ ಒಂದು ಸ್ವಲ್ಪ ಹಾಕೋಣ. ನೋಡಿ, ಎಷ್ಟು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ನಿಮಗೆ ಕಾಯಿ ತುರಿ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್. ಒಳ್ಳೆ ಚೆನ್ನಾಗಿರುತ್ತೆ ಟೇಸ್ಟಾಗಿ ಕಾಯಿ ತುರಿ. ಈಗ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರ್ಸೋಣ. ಆಯಿತು, ಪಲ್ಯ, ಬೆಂಡೆಕಾಯಿ ಪಲ್ಯ ರೆಡಿ. ಈಗ ಪಲ್ಯ ಎಲ್ಲ ಒಂದು ಬೌಲ್ಗೆ ತಕ್ಕೊಂಬಿಡೋಣ. ಒಳ್ಳೆ ಟೇಸ್ಟಿ ಪಲ್ಯ ಅಂದರೆ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಬೆಂಡೆಕಾಯಿ ಪಲ್ಯ. ಪನ್ನೀರ್ ಮಸಾಲ ಹಾಕಿ, ಬೆಳ್ಳುಳ್ಳಿ ಹಾಕಿ, ಕೊಬ್ಬರಿ ಹಾಕಿದ್ದೀವಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್.